ಅವ್ರು ಏನಾರು ಇದು ಯಾವ ಫುಡ್ಡಿನ ಹೆಸರಪ್ಪ ಅಂದ್ರೆ ಹೇಳ್ರಿ.
ಫುಡ್ಡಿನ ಹೆಸರು ನಮ್ಮ ವಿಡಿಯೋ ಅಷ್ಟು ವಿಡಿಯೋ ಮಾಡ್ರಪ್ಪ, ಇವು ಭಾಳ ಚಂದ ಇರ್ತಾವ. ಬರ್ರಿ ಈಗ.
ಮುಂಗಾಲಿ ಎತ್ತರ ಮಾಡ್ಕೊಂಡು ನಿಂತಾವಲ್ರಿ ಇವು?
ಹೌದು, ಅಲ್ಲಿ ಪಟ್ಟಿ ಐತ್ರಲ್ಲ,
ಪಟ್ಟೆ ಐತೇನ್ರಿ ಅಲ್ಲಿ? ಹ್ಞೂ ಹ್ಞೂ ಹ್ಞೂ
ಪಟ್ಟಿ ಐತ್ರಿ, ಪಟ್ಟಿ ಪಾಳಿಗೆ ಹತ್ತಾವ.
ಹ್ಞೂ.
ನೋಡೋಣ, ಜಿಗದಾಡಕ್ ಬಿಟ್ಟು ಚಲಾಟ್ ಮಾಡ್ಕೋತ ಹೋಗು.
ಓಹೋ.
ಎಲ್ಲಾರು ಬ್ರಾಕಿ ಗಿಕ್ಕಿ ಅಂದ್ರೆ ಕ್ಲಾಸ್.
ಕೊಡಲ್ಲ.
ಇದು ಶಂಕರ್ ಉದ್ದಪ್ಪ ಚಂದ್ರಗಿ, ಬೆಟಗೇರಿ ಅವ್ರು ನಾವು.
ಹಾಂ ರೀ. ಹಾಂ ರೀ.
ನಾವು ನಿವೃತ್ತ ಉಪನ್ಯಾಸಕರು.
ಹೋ ಹೋ ಹೋ.
ಹಾಬಿಗಾಗಿ ಈ ಫೀಲ್ಡ್ ಮಾಡಾಕತ್ತದ.
ಟಗರ್ ಮರಿ ಸಾಕಾಣಿಕೆ ಮಾಡಾಕತ್ತಾರೆ. ಹಾಂ ಹಾಂ. ಎರಡು ದಿವ್ಸ ಮಾಡಾಕ್ತೀರಿ ಸರ್?
ಇದನ್ನ ಮಾಡ್ಲಿಕ್ಕತ್ತಿ 1.5 ವರ್ಷ ಆತ್ರಿ.
ಹೌದ್ರಿ? ಹಾಂ ಹಾಂ. ಈಗ ಯಾವ್ದು ಫೀಡ್ ಯೂಸ್ ಮಾಡಾಕ್ತೀರಿ ನೀವು ರೀ?
ಈಗ ಹೈಟೆಕ್ ಫೀಡ್ ಯೂಸ್ ಮಾಡ್ತು.
ಹಾಂ.
ಆ ಫೀಡು ಚೆನ್ನಾಗ್ಯದ.
ಹಾಂ ರೀ.
ನಮ್ಮ ಬೀಗರು ಅದನ್ನು ಪ್ರಪೋಸ್ ಮಾಡ್ರಿ ನನಗೆ.
ಹಾಂ ರೀ.
ಅದು ಮಾಡಿದಕ್ಕೂ ನಮ್ಗೆ ಇಂಪ್ರೂವ್ಮೆಂಟು ಚೆನ್ನಾಗ್ಯದ.
ಹ್ಞೂ ಹ್ಞೂ.
ನಾವು 4-5 ತಿಂಗಳಿಗೆ ಮರಿ ಮಾರು, 2 ಅಥವಾ 3 ತಿಂಗಳಿಗೆ ನನ್ನ ಮರಿ ಡೆಲಿವರಿ ಆಗ್ತಾವೆ.
ಹಾಂ ರೀ. ಹಾಂ ಹಾಂ ಹಾಂ. ಮತ್ತು ಸರ, ಈಗ ನೀವು ತೂಕ ಹೆಂಗೆ ಹೆಂಗೆ ಸರ, ಮೊದಲು ಹೆಂಗೆ ಬರ್ತಿದ್ವು, ಈಗ ಹೆಂಗೆ ಬರ್ತಾವೆ ರೀ?
ಮೊದಲಿನಕ್ಕಿಂತನೂ ಈಗ ತೂಕ ಚೆನ್ನಾಗಿ ಬರುತ್ತೆ.
ಹಾಂ, ಮೊದಲು ಯಾವ್ದು ಫೀಡ್ ಯೂಸ್ ಮಾಡ್ತೀರಿ ಸರ್?
ಮೊದಲು ಇಲ್ಲ, ಗೋವಿನ ಜೋಳ ಬಿಟ್ಟರೆ ಯಾವ್ದು ಯೂಸ್ ಮಾಡ್ತಿರ್ಕಿಲ್ಲ.
ಹಾಂ ಹಾಂ ಹಾಂ.
ಗೋವಿನ ಜೋಳ ಯೂಸ್ ಮಾಡ್ತಿದ್ನಿ.
ಹಾಂ ರೀ.
ಈಗ ನಿಮ್ಮ ಫುಡ್ ಬರೋಣ ಗೋವಿನ ಜೋಳ ಕಡಿಮೆ ಮಾಡಿದ್ದೀನಿ. ನಿಮ್ಮ ಫುಡ್ಡ ಯೂಸ್ ಮಾಡ್ತೀನಿ.
ಹಾಂ ಹಾಂ ಹಾಂ.
ಎರಡು ಟೈಮ್, 2 ಟೈಮ್ಸ್ ನಿಮ್ಮ ಫುಡ್ ಯೂಸ್ ಮಾಡ್ತೀನಿ.
ಹಾಂ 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 ಹಾಂ. ಅದ್ರ ಹಾಂ ಹಾಂ.
ಹೈಟೆಕ್ ಫುಡ್ಡ ಯೂಸ್ ಮಾಡೋದು.
ಫುಡ್ಡಿನ ಜೊತೆ ಮತ್ತೇನಾರು ನೀವು ಮಿಕ್ಸ್ ಮಾಡ್ತೀರಾ ಸರ?
ನಾವೇನು ಮಿಕ್ಸ್ ಮಾಡೋದಿಲ್ಲ ಸರ್, ಫುಡ್ಡಿನ ಜೊತೆ ಏನು ಮಿಕ್ಸ್ ಇಲ್ರಿ.
ಹಾಂ ಹಾಂ
ಒಂದು ಸ್ವಲ್ಪ ಒಣ ಮೇವು ಜಾಸ್ತಿ ಹಾಕ್ತು.
ಹಾಂ.
ಒಂದು ಮೇವು ಸುಮ್ಮ ಅವು ಚಟಕ್ಕಾಗಿ ಒಂದು ಮೇವು ಹಸಿರು ಮೇವು ಹಾಕ್ತು.
ಹ್ಞೂ ಹ್ಞೂ ಹ್ಞೂ. ಯಾವ್ದು ಫುಡ್ ಸ್ವಲ್ಪ ತೋರಿಸಲ್ಲ ಸರ್, ನೋಡೋಣ ರೀ.
ಫುಡ್ ಚೆನ್ನಾಗಿದೆ.
ಹಾಂ ಸರ್.
ಫುಡ್ ಚೆನ್ನಾಗಿದೆ, ಫುಡ್ಗೇನು ಹೆಸರಿಡಂಗಿಲ್ಲ,
ಹ್ಞೂ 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 ಹ್ಞೂ.
ಚೆನ್ನಾಗಿದೆ.
ಎಲ್ಲ ಥರ ಮಿಕ್ಸ್ ಐತಲ್ಲ ರೀ? ಶೇಂಗಾ ಹಿಂಡಿ, ಗೋಧಿ, ಅದಕ್ಕೆ ಏನೇನು ಬೇಕಲ್ಲ ಎಲ್ಲ ಥರ.
ಮಿಕ್ಸ್ ಅದ, ಎಲ್ಲ ಮಿಕ್ಸ್ ಅದ.
ಹಾಂ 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 ರೀ. ಹಾಂ, ಮತ್ತೇನು ನೀವು ಫುಡ್ ಬಗ್ಗೆ ಹೇಳ್ಬೇಕು ಅನ್ಸುತ್ತೆ ಸರ?
ಫುಡ್ ಬಗ್ಗೆ ರಿಪೋರ್ಟ್ ಚೆನ್ನಾಗಿದೆ ಸರ್.
ಹಾಂ
ನೀನು ನಮಗೊಮ್ಮೆ ಇನ್ ಟೈಮ್ ನಿಲ್ಕುದಿಲ್ಲ, ಅದನ್ನಷ್ಟು ನೀವು ಅದು ಮಾಡ್ರೆ ಭಾಳ ಒಳ್ಳೆಯದು.
ಹಾಂ. ಯಾ, ಮಾಡೋಣ ಸರ, ಮಾಡೋಣ.
ಹಾಂ, ಇನ್ ಟೈಮ್ ನಮಗೆ ನಾವು ಕೇಳೋಕದಾಕಿದ್ರೆ ನಮಗೊಂದು ಟನ್ನು ಗಂಟ್ಲೆ ಬತ್ತಂದು ಇಳಿಸಿರು ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ಹಾಂ.
ಚೆನ್ನಾಗಿದೆ ಸರ್, ಫುಡ್ ಚೆನ್ನಾಗಿದೆ.
ಹಾಂ ಹಾಂ. ಓಕೆ ಸರ್, ನಮಸ್ಕಾರ ಸರ್.
ನಮಸ್ತೆ ಸರ್, ನಮಸ್ತೆ.